ಎಲ್ಲರಂತೆ ಆಕೆಯು ಬಂದಳು. ಮೊದಲೇ ಹಲವು ಕರಾರುಗಳನ್ನು ಹಾಕ್ಕೊಂಡು ಬಂದಿದ್ದಕ್ಕೆ, ಗುರೂಜಿ ನಿಮ್ಮ ಹತ್ರ ತುಂಬ ಮಾತಾಡೋದಿದೆ, ನನಗೆ ಹೆಚ್ಚಿನ ಟೈಮ್ ಬೇಕು, ಮತ್ತು ದಯವಿಟ್ಟು ನನಗೆ ಪ್ರೈವೇಟ್ ನನಗೆ ಟೈಮ್ ಕೊಡಬೇಕು, ನಾನು ಮಾತಾಡೋ ಮುಂದೆ ಯಾರೂ ಇರಬಾರ್ದು, ಮತ್ತು ನನ್ನ ಹೆಸರು ಗೋಪ್ಯವಾಗಿರಬೇಕು, ಹೀಗೆಲ್ಲ ಅನೇಕ ಕರಾರುಗಳನ್ನು ಹಾಕ್ಕೊಂಡೇ ಆಕೆ ಬಂದಿದ್ಲು. ಅಂತೂ ಬಂದಳು. ನಾಲ್ಕೈದು ಜನ ಇದ್ದರು. ಏನಮ್ಮ ಅಂದೆ. ಇಲ್ಲ ಗುರುಜಿ, ಅವರೆಲ್ಲ ಮುಗಿಸಿ ಆಮೇಲೆ ಮಾತಾಡ್ತೀನಿ ಅಂದ್ಲು. ಎಲ್ಲರೂ ಹೋದರು. ಎಲ್ಲರೂ ಹೋದ್ಮೇಲೆ ಆಕೆ ದೇವರಿಗೆ ನಮಸ್ಕಾರ ಮಾಡಿದ್ಲು, ಪೀಠಕ್ಕೆ ನಮಸ್ಕಾರ ಮಾಡಿದ್ಲು. ಹೇಳಮ್ಮ ಅಂದೆ. ಕೆಲವು ಕ್ಷಣ ಏನು ಮಾತಾಡಲಿಲ್ಲ. ಹೇಳಮ್ಮ ಅಂದೆ. ನನ್ನ ಕಡೆ ನೋಡಿದ್ಲು. ಏನೋ ಆತಂಕ, ಏನೋ ವ್ಯಾಕುಲತೆ, ಏನೋ ದುಗುಡ, ಏನೋ ದುಮ್ಮಾನ, ಕಣ್ಣಲ್ಲಿ ನೀರು. ಹೇಳಮ್ಮ ಅಂದೆ. ಗುರುಜಿ ಹೆಂಗೆ ಹೇಳಿ ಅಂದರು. ಹೆಂಗೆ ಹೇಳಿ ಅಂದರೆ ಹೇಳಬೇಕಮ್ಮ ಮತ್ತೆ ಅಂತಂದೆ. ಹೇಳು ಬೇಡವೋ, ಹೇಳು ಬೇಡವೋ, ಇನ್ನೂ ಆತಂಕ ಇತ್ತು. ಬಾಯಿ ಬಿಟ್ಲು ಸಣ್ಣಗೆ. ಗುರುಜಿ, ನಾ 2 ಸರಿ ಸ್ಯೂಸೈಡ್ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿದೆ. ನಾನು ಮೌನವಾಗಿ ಕುಳಿತು ಕೇಳ್ತಾ ಇದ್ದೆ. ಯಾಕೆ ಸ್ಯೂಸೈಡ್ ಮಾಡಿಕೊಳ್ಳುವಂಥದ್ದು ಏನಾಗಿತ್ತು ನಿನಗೆ? ಏನಾಗಿತ್ತು ಅಂದರೆ ಏನು ಹೇಳಿ ಗುರುಜಿ, ನನಗೆ ನಿಮ್ಮ ಮುಂದೆ ಹೇಗೆ ಹೇಳಬೇಕು ನನಗೆ ಹೇಳಲಿಕ್ಕಂತ ಬಂದೆ, ಆದರೆ ನಿಮ್ಮ ಮುಂದೆ ಹೆಂಗೆ ಹೇಳಬೇಕು ಅನ್ನೋದೇ ನನಗೆ ಗೊತ್ತಾಗಬಲ್ದು. ಹೇಳಮ್ಮ, ಅದು ಹೇಳಲಿಕ್ಕೆ ಬಂದ ಮ್ಯಾಗದ ಹೇಳು ಮತ್ತೆ ಅಂದೆ. ಮತ್ತೆ ಅಳು ಶುರುವಾಯಿತು. ಆಕೆ ಪೂರ ಅಳುವರೆಗೂ ನಾನು ಸುಮ್ಮನೆ ಕೂತೆ. ಕಣ್ಣು ಒರೆಸ್ಕೊಂಡ್ಳು. ಎಷ್ಟರ ಅಳ್ತಾಳ ಗುರುಜಿ, ನಂದು ಅರೇಂಜ್ಡ್ ಮ್ಯಾರೇಜ್, ನನ್ನ ಗಂಡನ ಮನೆತನ ಬಡತನದ್ದಿತ್ತು. ಆದರೆ ಅವ್ರು ನೋಡಲಿಕ್ಕೆ ತುಂಬ ಚೆಂದಿದ್ರು, ಖಾಸಗಿ ಕಂಪ್ನಿಯೊಳಗೆ ಕೆಲಸ ಮಾಡ್ತಾಯಿದ್ರು. ಏನೋ ನಮ್ಮ ಮನೆಗೆ ನೋಡೋಕೆ ಬಂದಾಗ ಅವ್ರಿಗೆ ಇಷ್ಟ ಆದರು. ಅವರು ಹ್ಞೂ ಅಂದರು, ನಾನು ಹ್ಞೂ ಅಂದೆ. ಮದುವೆ ಆಯಿತು. ಮದುವೆ ಆಗಿ ಭಾಳ ಚಂದ ಸಂಸಾರ ನಡೆದಿತ್ತು. 2 ವರ್ಷ ಒಂದು ಮಗು ಆಯಿತು. ಆ ಮಗುಗೆ ಹೊಟ್ಟೆ ಬರೆಗೆ ಮುಂದಿನ ಭವಿತವ್ಯಕ್ಕೆ ಇರಲಿ ಅಂತಿಕೊಂಡು ನಾನು BA ಕಲ್ತಿದ್ದೆ ಗುರೂಜಿ. ನಾನು ಒಂದು ಖಾಸಗಿ ಕಂಪ್ನಿಯೊಳಗೆ ನೌಕರಿ ಸೇರಿದೆ.
ಅಲ್ಲಿ ಸುಮಾರು 70-80 ಜನ ದುಡಿತಾಯಿದ್ರು ಗುರುಜಿ. ನಂದು ಪ್ಯಾಕಿಂಗ್ ಡಿಪಾರ್ಟ್ಮೆಂಟು. ಆ ಪ್ಯಾಕಿಂಗ್ ಡಿಪಾರ್ಟ್ಮೆಂಟ್ನಾಗ 13 ಜನ ಇದ್ದೀವಿ. ಅದ್ರಾಗ ಒಬ್ಬವ ನನ್ನ ಗಂಡನಿಗಿಂತ ಹೆಚ್ಚು ಸ್ಮಾರ್ಟ್ ಇರ್ತಕ್ಕಂಥ ಒಬ್ಬ ಗಂಡಸು, ಒಬ್ಬ ಗಂಡ್ಮಗ ನನಗೆ ಹೆಚ್ಚು ಪರಿಚಿತ ಆದ, ಆತ್ಮೀಯ ಆದ. ಮುಂದೆ ಕೇವಲ 3-4 ತಿಂಗಳದೊಳಗೆ ಅವನು ಕೂಡ ನಾನು ದೈಹಿಕ ಸಂಪರ್ಕ ಬೆಳೆಸಿದೆ ಗುರುಜಿ. ಅದೇ ದೊಡ್ಡ ತಪ್ಪಾತು. ನಾ ಯಾವಾಗ ಅವನು ಕೂಡ ದೈಹಿಕ ಸಂಪರ್ಕ ಬೆಳೆಸಿದೆ, ನನಗೆ ಯಾಕೋ ನನ್ನ ಗಂಡನಿಗಿಂತ ಅವ ಹೆಚ್ಚು ಸುಖ ಕೊಡಕತ್ತೇನ ಅನ್ನಿಸ್ತು. ಅವನ ದೈಹಿಕ ಸಂಪರ್ಕಕ್ಕಾಗಿ ನಾನು ತುಡಿತಾ ಇದ್ದೆ. ಸುಮಾರು ಸಲ ಅವನು ಕೂಡ ಸಲಗೆಯಿಂದ ಅವ್ರ ಮನೆಗೆ ಹೋಗಿ ಕೂಡ ನಾನು ಅವನು ಕೂಡ ಸಂಪರ್ಕ ಬೆಳೆಸಿದೆ. ಅಲ್ಲೇ ಎಡವಟ್ಟಾಗಿತ್ತು. ಒಂದು ಸಲ ಅವ್ರ ಮನೆಯೊಳಗೆ ಮೂರೇ ಜನ ಇದ್ದರು. ಅವರು ಮನೆಯವರು ಜಾತ್ರೆಗೆ ಹೋದ ಸಮಯದೊಳಗೆ ನನಗವ ಮತ್ತು ಬರ್ತಕ್ಕಂಥ ಔಷಧಿ ಕುಡಿಸಿ ಮತ್ತೊಬ್ಬನ ಕರ್ಕೊಂಬಂದು ಇಬ್ಬರು ಕೂಡ ನನಗೆ ನನ್ನ ಮೇಲೆ ಅದಕ್ಕೆ ರೇಪ್ ಅನ್ಬೇಕು ಏನು ಗೊತ್ತಿಲ್ಲ ಗುರುಜಿ. ಯಾಕಂದ್ರೆ ನಾನು ಅವನ್ನ ಇಷ್ಟಪಟ್ಟು ಅವನು ಕೂಡ ನಾನು ಮಲಗಿದ್ದೆ. ಆದರೆ ಈ ಮತ್ತೊಬ್ಬನ ಕೂಡ ಕೂಡಿಕೊಂಡು ನನಗೆ ಹಿಂಗೆ ಮಾಡಿ ನನಗೆ ಇದು ಮಾಡಿದ. ಅಷ್ಟೇ ಆಗಿದ್ರೆ ಚೆನ್ನಾಗಿತ್ತೇನು ಅನಿಸುತ್ತೆ. ಆದ್ರೆ ಅವರು ರೆಕಾರ್ಡಿಂಗ್ ಮಾಡ್ಕೊಂಡಿದ್ರು ಗುರುಜಿ, ರೆಕಾರ್ಡಿಂಗ್ ಮಾಡ್ಕೊಂಡಿದ್ರು. ಸೊ 4-5 ದಿವಸ ಆದಮೇಲೆ ಮತ್ತೆ ಅವರು ಇಬ್ಬರೂ ನನ್ನ ಕೂಡ ಸಂಬಂಧ ಬೆಳೆಸೋಕ್ಕೆ ಪ್ರಯತ್ನ ಮಾಡಿದರು. ನನಗದು ಹಿಂಸೆ ಅನ್ಸಕತ್ತು. ಆದರೆ ನನಗೆ ಬ್ಲ್ಯಾಕ್ಮೇಲ್ ಮಾಡಕತ್ತಿದ್ರು. ನಾವು ನಿನ್ನ ಮೇಲೆ ನಿನ್ನ ಕೂಡ ಸಂಬಂಧ ಬೆಳೆಸೋದನ್ನು ನಾವು ಟೇಪ್ ಮಾಡ್ಕೊಂಡಿದ್ದೀವಿ, ನೀವು ಒಪ್ಪದೇ ಹೋತಪ್ಪ ಅಂತಂದ್ರೆ ಅದನ್ನು ಜಗತ್ತು ಜಾಹೀರು ಮಾಡ್ತೀವಿ ಅಂದರು. ಹೆದರಿದೆ, ಕಂಗಾಲದೆ, ಅತ್ತೆ, ಅವನು ಕೂಡ ಜಗಳಾಡಿದೆ. ಅವನ ಹೃದಯ ಕಲ್ಲಾಗಿತ್ತು. ವಿಚಿತ್ರ ಅಂದ್ರೆ ನಾನು ಹೇಗೆ ಒಪ್ಪಿಗೆ ಕೊಟ್ಟನೂ ಇಲ್ಲ, ಇಬ್ಬರಿಗೂ ಕೂಡ ಸಂಬಂಧ ಬೆಳೆಸಿದೆ. ಆದರೆ ಮುಂದೆ 3 ಜನಕ್ಕೆ ನಾನು ನನ್ನ ಸರಿ ಹಂಚ್ಕೋಬೇಕಾಯ್ತು ಗುರುಜಿ. ಸೊ ನನಗೆ ಏನು ಮಾಡಬೇಕು ಗೊತ್ತೇ ಆಗಲಿಲ್ಲ. ಏನು ಮಾಡಬೇಕು ಗೊತ್ತೇ ಆಗದಾದಾಗ ನಾನು ಎಲ್ಲೋ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ನಾ ಇನ್ನೂ ಮತ್ತು ಇವರು ಹಿಂಗೆ ಒಬ್ರಿಗೊಬ್ಬರು ಒಬ್ರಿಗೊಬ್ಬರು ಬೆಳೆಸ್ತಾ ಹೋದ್ರೆ ನನ್ನ ಗತಿ ಏನಾದೀತು ಅಂತ ತಿಳ್ಕೊಂಡು ಪ್ರತಿಭಟನೆ ಮಾಡಿದೆ. ಪ್ರತಿಭಟನೆ ಮಾಡ್ತಾ ಮಾಡ್ತಾನೆ ಮತ್ತು 7-8 ತಿಂಗಳ ಆ ಮೂರು ಜನರ ಜೊತೆ ಸಂಪರ್ಕ ಅವರು ಒತ್ತಾಯ ಮಾಡ್ತಾನೇ ಇದ್ದರು. ನನಗಿದು ಹಿಂಸೆ ಅನ್ನಿಸ್ತಾ ಇತ್ತು. ನನ್ನ ಗಂಡನಿಗೆ ನಾನು ತುಂಬ ಅನ್ಯಾಯ ಮಾಡ್ತಾಯಿದ್ದೀನಿ ಅನ್ನಿಸ್ತು. ಕೊನೆಗೆ ನಾನು ಇದನ್ನು ಇನ್ನು ಎರಡನೇದವು ಯಾರು ನನಗೆ ಮಾಡಿಕೊಂಡಿದ್ರು ಮತ್ತೆ ಅವರು ನನಗೆ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡಿದರು. ಒಬ್ಬ ಪೊಲೀಸನಿಗೆ ಹೇಳಿದೆ. ವಿಚಿತ್ರ ಅಂದ್ರೆ ಅವನೂ ನನ್ನ ಸಂಪರ್ಕಕ್ಕೆ ಬರಲಿಕ್ಕೆ ಒತ್ತಾಯ ಮಾಡಿದ. ಸೊ ನನ್ನ ಫಜೀತಿ ಹೆಂಗಾತಪ್ಪ ಅಂದ್ರೆ ಎಲ್ಲರೂ ನನ್ನನ್ನು ಹುರಿದು ಮುಖ ಹತ್ತಿಬಿಟ್ರು. ಹೀಗಾಗಿ ಆತ್ಮಹತ್ಯೆ ಪ್ರಯತ್ನ ಪಟ್ಟೆ. ಮನೆಯಲ್ಲಿ ಯಾರಿಗೂ ಗೊತ್ತಿರಲಿಲ್ಲ ಇದು. ಯಾಕೆ ಯಾಕೆ ಅಂತ ಕೇಳಿದರು. ನಾನು ನೇಣು ಹಾಕ್ಕೊಂಡಾಗ ನಾನು ಉಳಿಸಿದರು. ನನಗೆ ಮುಂದೆ ಏನು ಹೇಳಲಿಕ್ಕೆ ದಾರಿ ಇರಲಿಲ್ಲ. ಎಲ್ಲೋ ಯಾಕೋ ನನಗೆ ಬೇಜಾರಾಗಿತ್ತು. ಹಾಗೆ ಹೀಗೆ ಅಂತ ಸಬೂಬು ಹೇಳಿದೆ. ಆದ್ರೆ ಈ ಪ್ರೀತಿ ಹಿಂಸೆ ಆಗ್ತಾಯಿತ್ತು. ಮಕ್ಕೊಂಡ್ರು ಕೂಡ ಅದೇ, ನಿಂತರೂ ಕೂಡ ಅದೇ, ಕೆಲಸಕ್ಕೆ ಹೋದರೂ ಅದೇ. ಈ ನಡುವೆ ಒತ್ತಡ ಜಾಸ್ತಿಯಾಗಿ, ಮಾನಸಿಕ ಒತ್ತಡ ಜಾಸ್ತಿಯಾಗಿ ಕೆಲಸಕ್ಕೆ ಹೋಗೋದನ್ನೇ ನಿಲ್ಲಿಸಿಬಿಟ್ಟೆ. ಅವರು ಮೂರು ಜನ ಅದು ಇದು ಮಾಡಿ ನನಗೆ ಬರಲಿಕ್ಕೆ ಅಲ್ಲಿ ಬರೋ, ಎಲ್ಲ ಅಲ್ಲಿ ಬಾ ಇಲ್ಲಿ ಬಾ ಅಂತ ಹೇಳ್ತಾಯಿದ್ರು. ಸೊ ಹೀಗಾಗಿ ಗಂಡನಿಗೆ ಮುಖ ತೋರಿಸ್ಲಿಕ್ಕೆ ಆಗಲಿಲ್ಲ, ಗಂಡನ ಕೂಡ ಸಂಪರ್ಕ ಬೆಳೆಸೋದು ಆಗಲಿಲ್ಲ. ಮತ್ತೆ ಘಾಸಿಗೊಂಡು ಎರಡನೇ ಸರಿ ನಾನು ಕೆರೆಗೆ ಹಾರಿದೆ. ಆವಾಗಲೂ ಮತ್ತೆ ಯಾರೋ ಉಳಿಸಿದರು. ಈಗ ನನಗೆ ಬದುಕು ಅತ್ಯಂತ ಹೀನಾಯಮಾನವಾಗಿದೆ. ನಾನು ಸಾಯಲು ಆರೆ ಬದುಕಲು ಆರೆ ಅಂತ ಸ್ಥಿತಿಯೊಳಗಿದ್ದೀನಿ. ಯಾವತ್ತೂ ಒಮ್ಮೆ ಶರ್ಪಂಜರ ಅಂತಕ್ಕಂಥ ಫಿಲಮ್ ನೋಡಿದೆ ಟಿವಿಯಲ್ಲಿ. ಕಲ್ಪನಾ ಹೆಂಗೆ ಆಕೆ ಇಲ್ಲೇ ಕಳ್ಕೊಂಡೆ ಇಲ್ಲೇ ಕಳ್ಕೊಂಡೆ ಅಂತ ಹೇಳ್ತಾ ಹುಚ್ಚಾಗಿದ್ಲು. ಈಗ ನನ್ನ ಪರಿಸ್ಥಿತಿಯು ನಾ ಕಳ್ಕೊಂಬಿಟ್ಟೆ, ನನ್ನದೆಲ್ಲ ಕಳ್ಕೊಂಬಿಟ್ಟೆ ಕಳ್ಕೊಂಬಿಟ್ಟೆ ಅಂತ ಮನಸ್ಸು ರೋಧಿಸ್ತಾ ಇದೆ. ಹೀಗಾಗಿ ಈಗ ನಾ ಏನು ಮಾಡಬೇಕು? ಅವರು ಮೂರು ಜನರು ನನ್ನ ಮೇಲೆ ಒತ್ತಡ ಹಾಕದಂತೆ, ಅವ್ರು ನನಗೆ ಕಾಡದಂತೆ ನಿಮಗೆ ಕಾಪಾಡಲಿಕ್ಕಾಗತ್ತೆ ನನ್ನನ್ನು? ಏನೋ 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 ಹೇಳ್ತಾ ಹೋದ್ಲು ಹೇಳ್ತಾ ಹೋದ್ಲು. ಸೊ ನಾನು ಏನೋ ಒಂದು ಮಾಡಿಕೊಟ್ಟೆ. ತಾಂತ್ರಿಕ ವಿಧಾನದೊಳಗೆ ಆ ಮೂವರು ಇವ ತಂಟೆಗೆ ಬರದಂತೆ ಏನೋ ಒಂದಿಷ್ಟು ತಾಂತ್ರಿಕ ಬೇರುಗಳನ್ನು ತರಿಸ್ಕೊಂಡು ಒಂದಿಷ್ಟು ಸಾಧನ ಹೇಳಿದೆ. ವಿಚಿತ್ರ ಅಂದರೆ ಅದು ವರ್ಕೌಟ್ ಆತದು. ವರ್ಕೌಟ್ ಆತು, ಅವ್ರು ಬರಲಿಲ್ಲ. ಆದರೆ ಅವಳ ಮನಸ್ಸು ಸಂಪೂರ್ಣ ಘಾಸಿಕೊಂಡಿತ್ತು. ಎಲ್ಲಿ ಹೋದರೂ ಆಕೆಗೆ ಬರೀ ಹಿಂಸೆ, ಹಿಂಸೆ, ಹಿಂಸೆ. ಲೈಂಗಿಕ ಹಿಂಸೆಯನ್ನು ಕೊಡುವವರೇ ಗಂಟು ಬರ್ತರು. ಎಲ್ಲರೂ ಆಕೆಯ ಸೆರಗನ್ನು ಹಂಚಿಕೊಳ್ಳಿಕ್ಕೆ ಬಯಸ್ತಾಯಿದ್ರು. ಅವರು ಅತ್ಯಾಚಾರ ಮಾಡಿದವರು ಬಿಟ್ಟು ಮತ್ತೊಬ್ಬರು ಕಣ್ಣು ಹಾಕುವರೇ ನನ್ನ ಮೇಲೆ. ನಾ ಏನು ಮಾಡಲಿ ಗುರುಜಿ? ಕಿರಾಣಿ ಅಂಗಡಿಗೆ ಹೋದರೆ ಕಿರಾಣಿ ಅಂಗಡಿಯವನು ನನ್ನ ಸನ್ನೆ ಮಾಡವ. ಒಂದು ಹೆಣ್ಣಿನ ಬದುಕು ಹೀಗೆ ಆಗಲಿಕ್ಕೆ ಕಾರಣ ಏನು ಅಂತ ತಿಳ್ಕೊಂಡು ವಿಚಾರ ಮಾಡಿದೆ. ಗುರುಜಿ, ನನ್ನ ಅಂದ ಚಂದ, ನನ್ನ ಸೌಂದರ್ಯನೇ ನನ್ನ ಮುಳುವಾತು ಗುರುಜಿ. ಆದ್ರೆ ಒಂದು ಖರೆಯಪ್ಪ ಅಂತಂದ್ರೆ, ನಾನು ನನ್ನ ಕಂಪ್ನಿಯೊಳಗೆ ಕೆಲಸ ಮಾಡ್ತಕ್ಕಂಥ ಆ ಒಬ್ಬನಿಗೆ ಸರಿ ಹಂಚಿಕೊಟ್ಟದ್ದು, ಅವನಿಗೆ ಸೋತದ್ದು ಅಷ್ಟೇ. ನನ್ನ ತಪ್ಪಾಗಿದೆ, ಇದರಿಂದ ನಾನು ಹೊರಗೆ ಬರಲಿಕ್ಕೆ ದಾರಿ ತೋರಿಸ್ತಾನೇ ಇಲ್ಲ, ತಪ್ಪಂತೂ ಆಗಿಬಿಟ್ಟದು, ಏನು ಮಾಡಲಿ ಗುರುಜಿ? ಈಗ ನಾನು 2 ಸರಿ ಉಳಿದಿನಲ್ಲ, ಮೂರನೇ ಸರಿ ಪೂರ್ಣ ನನ್ನ ಜೀವನದ ಅಂತ್ಯವನ್ನು ಕಾಣ್ಕೋಬೇಕಂತ ಮಾಡೀನಿ. ಲಾಸ್ಟ್ ನಿಮ್ಮ ಕಡೆ ಬಂದಿದ್ದೀನಿ. ನೀವೇನಾದರೂ ನನ್ನ ಮನಸ್ಸು ಶಾಂತ ಆಗುವಂಗೆ ಏನು ಮಾಡಿದ್ರೆ ನಾನು ಉಳಿತೀನಿ, ಇಲ್ದಿದ್ರೆ ಸಾಯ್ತೀನಿ ಅಂತ. ಅವಳಿಗೆ ಅನೇಕ ಥರದ ಧ್ಯಾನ ಕಲಿಸಿದೆ, ಸಮಾಧಾನ ಹೇಳಿದೆ. 5 ದಿವಸ ಇಟ್ಕೊಂಡು ಭಾಳ ಭಾಳ ನೊಂದು ಬಿಟ್ಟಿದ್ಲು. ಮುಖ ನೀರಸವಾಗಿತ್ತು, ಕಣ್ಣುಗಳು ನಿಸ್ತೇಜವಾಗಿತ್ತು. ನನಗೆ ಅನಿಸ್ತಾ ಇತ್ತು, ಬದುಕಿನೊಳಗೆ ಯಾರೇ ಆಗಲಿ ಒಂದು ತಪ್ಪು ಮಾಡಿದ್ರೆ, ಒಂದೇ ಒಂದು ತಪ್ಪು ನಾವು ಮಾಡಿದ್ರೆ ಅದು ಇತರರಿಗೆ ಗೊತ್ತು ಆದ್ರೆ ನಮ್ಮ ತಪ್ಪನ್ನೇ ಅವರು ತಮ್ಮ ಬಂಡವಾಳವನ್ನಾಗಿ ಬಳಸ್ಕೊತಾರೆ. ಮುಗೀತು. ಏನು ಬದುಕಿದು? ಅವ್ರ ಜೊತೆಗೆ ಹಿಂಗೆ ಯಾಕಾಯಿತು? ಏನು ಅವಳು ಒಂದು ಸಲ ಜಾರಿದ್ದಕ್ಕಾಯ್ತಾ? ಏನು ನಂದು ತಲೆ ಭಾಳ ಕೆಟ್ಟು ಹೋಗ್ಬಿಡ್ತು. ಇಂಥ ಅನೇಕ ಘಟನೆಗಳನ್ನು, ಸನ್ನಿವೇಶಗಳನ್ನು, ಪ್ರಸಂಗಗಳನ್ನು ಅನೇಕ ಜನ ಸಾಧಕರಿಂದ, ಸಾಧಕಿಯರಿಂದ ಕೇಳಿದ್ದೀನಿ ಕರೆ. ತುಂಬ ದಿವಸಗಳಾಗಿತ್ತು, ಇದರ ಹೊಸದಲ್ಲ, ಮತ್ತೆ ನನಗೆ ಶಾಕ್ ಆಗ್ತಾ ಬಂತು. ಬದುಕು ಎಷ್ಟು ಕ್ರೂರದ ಅಂತ ಅನ್ನಿಸ್ತು. ಆದರೆ ಅದಕ್ಕೆ ಕಾರಣರು ಯಾರು? ಕಾರಣರು ಯಾರು? ಒಂದು ಸಣ್ಣ ತಪ್ಪು, ಸಣ್ಣ ತಪ್ಪು ಅನೇಕ ತಪ್ಪುಗಳಿಗೆ ಕಾರಣ ಆಗ್ತದೆ. ಈ ಸಮಾಜದಲ್ಲಿರ್ತಕ್ಕಂಥ ವೇಶ್ಯರು ಹೀಗೆ ಆಗಿರ್ಬೋದು. ನಾನು ಹಿಮಾಲಯದೊಳಗೆ ಎಷ್ಟೋ ಜನ ಸನ್ಯಾಸಿಗಳ ಬದುಕನ್ನು ನೋಡಿದೆ, ಅವರು ಇಂಥ ತಪ್ಪುಗಳನ್ನೇ ಮಾಡಿ ಬಂದವರಾಗಿದ್ದರು. ಅದು ಈ ಥರ ಅಂದರೆ ಹೆಣ್ಣು ಮಕ್ಕಳೆಲ್ಲ ಅದು ಲೈಂಗಿಕ ಹಿಂಸೆ ಅಂತಲ್ಲ, ಬೇರೆ ಬೇರೆ ರೀತಿಯಿಂದ ಏನೋ ಒಂದು ತಪ್ಪು ಮಾಡಿದರೆ ಆ ತಪ್ಪುಗಳನ್ನು ಹೈಲೈಟ್ ಮಾಡಿಕೊಂಡು, ಮ್ಯಾಗ್ನಿಫೈ ಮಾಡಿಕೊಂಡು ಅವ್ರಿಗೆ ಶೋಷಣೆ ಮಾಡಿ ಮತ್ತಷ್ಟು ಮತ್ತಷ್ಟು ತಪ್ಪುಗಳನ್ನು ಅವರಿಂದ ಮಾಡಿಸಿದರು.
ಸೊ ಇದಕ್ಕೆ ಯಾರು ಕಾರಣರು ಅಂತ, ಕರ್ಮ ಕಾರಣವಾ? ಇದಕ್ಕೆ ಏನು ಉತ್ತರ ಇದೆ? ನನಗೂ ಸ್ವಲ್ಪ ತಲೆ ಬಿಸಿ ಆಗಿಬಿಡ್ತು. ಆದರೆ ಒಂದು ಸಮಾಧಾನಪ್ಪ ಅಂತಂದ್ರೆ ಆಕೆಯ ಬದುಕು ಮತ್ತೆ ಟ್ರ್ಯಾಕ್ ಮೇಲೆ ಬಂದದ. ಆದರೆ ನಗು ಇಲ್ಲ. ಎಲ್ಲ ನಗುವನ್ನು ಆ ದುರುಳರು, ಆ ಕಾಮುಕರು ಕಸ್ಕೊಂಡ್ಬಿಟ್ಟಾರ ಆಕೆದು. ಅವಳ ಸೌಂದರ್ಯವನ್ನು ಹೀರಿ ಹಿಪ್ಪೆ ಮಾಡಿದ್ದಾರೆ. ಕೇವಲ 6-7 ತಿಂಗಳದೊಳಗೆ ಆಕೆ ನಡೆಸ್ತಾ ಇದ್ದಂಥ ಆಕೆ 27ರ ವಯಸ್ಸಿನೊಳಗೆ ಕೂಡ 40ರಂತೆ ಕಾಣಲಿಕ್ಕೆ ಶುರು ಮಾಡಿದಾಳ. ಅವಳು ಕಂಡ್ರೆ, ಅವಳ ಫೋನ್ ಬಂದ್ರೆ ನನಗೆ ಎದೆ ಬಿರಿತದೆ. ಶ್ರೀ ಗುರುದೇವ್.